ಪ್ರತಿ ಮನೇಲಿರೋ ಅಕ್ಕಂದ್ರು, ಆಂಟಿರು ಇದು ಬೇಕು ಬೇಕು ಅಂತ ಹಠ ಮಾಡ್ತಿದ್ದಾರೆ. ಏನದು ಅಂತ ಗೊತ್ತಾಗಬೇಕಾ? ಈ ವಿಡಿಯೋನ ಪೂರ್ತಿ ನೋಡಿ ಸರ್. ಇದು ಅಂಕಲ್ ಜರ್ಕಿನ್ ಕೆಳಗಡೆ ಮಾಡಿದ್ರೆ ಮೇಲೆ ಹೋಗುತ್ತೆ, ಮೇಲೆ ಮಾಡಿದ್ರೆ ಕೆಳಗಡೆ ಬರುತ್ತೆ ಸರ್. ಬಟ್ಟೆ ಹಾಕೋ ವಿಚಾರಕ್ಕೆ ಬಾಡಿಗೆ ಮನೆ ಇರಲಿ, ಅಪಾರ್ಟ್ಮೆಂಟ್ ಇರಲಿ, ಜಗಳ ಆಡ್ತಾಯಿತ್ತು ಸರ್. ಅದಕ್ಕೆ ಸೊಲ್ಯೂಷನ್ ನಾವು ತೊಗೊಂಡು ಬಂದಿದ್ದೀವಿ ನೋಡಿ ಸರ್. ಇದು ಮಳೆಗಾಲ ಬಂತ, ಚಳಿಗಾಲ ಬಂತ, ಬೇಸಿಗೆಗಾಲ ಬಂತ, ಈ ಒಂದು ನಿಮ್ಮ ಮನೆಯಲ್ಲಿದ್ದರೆ ಬಟ್ಟೆ ಸೇಫ್. ಗ್ರೌಂಡ್ ಫ್ಲೋರಲ್ಲಿ ಇದ್ದೀರಾ, ಇಲ್ಲ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರಲ್ಲಿ ಇದ್ದೀರಾ, ಟೆರೆಸ್ ಮೇಲೆ ಹೋಗಿ ಬಟ್ಟೆ ಒಣಗ್ಸೋಕ್ಕೆ ಕಷ್ಟ ಆಗ್ತೈತಾ, ಮನೆ ಮನೆಯಲ್ಲಿ ಜಗಳ ಮಾಡ್ತಾಯಿದ್ದೀರಾ, ಬನ್ನಿ ಅದಕ್ಕೆ ಒಂದು ಸೊಲ್ಯೂಷನ್ ನಾನು ಕೊಡ್ತೀನಿ ಸರ್. ಈ ಥರ ಪ್ರಾಡಕ್ಟು ಎಲ್ಲೂ ಸಿಗಲ್ಲ ಇಷ್ಟು ಕಡಿಮೆ ಪ್ರೈಸ್ಗೆ. ನೋಡಿ ಸರ್, ಇದೆ ಸರ್. ಪ್ರತಿ ಮನೆಗೆ ಈ ಪ್ರಾಡಕ್ಟ್ ಬೇಕೇ ಬೇಕು ಸರ್. ಯಾಕಂದರೆ ಪ್ರತಿ ಮನೆಯಲ್ಲಿ ಇವಾಗ ಬಟ್ಟೆ ಒಣಗ್ಸಾಕೋಕ್ಕೆ ಒಂದು ತುಂಬ ಕಷ್ಟ ಇರೋದು ಸರ್. ಅದಕ್ಕಾಗಿ ಬರೀ 5 ಫೀಟ್ ಜಾಗ ಇದ್ರೂ ಸಾಕು ಸರ್. 5 ಫೀಟ್ ಜಾಗದಲ್ಲಿ ಆರಾಮಾಗಿ ನೀವು 6 ಪೈಪ್ ಲೆಂತ್ ಈ ಥರ ಬಟ್ಟೆ ಹಾಕಿ ಮತ್ತೆ ಮೇಲೆ ಎಳೀರಿ, ಅಷ್ಟೇ ಸರ್, ಆಯಿತು. ಯಾವ ಮನೆಯಲ್ಲೂ ಜಗಳ ಇರಲ್ಲ ಸರ್. ಬಟ್ಟೆಗೋಸ್ಕರ ಟೆರೆಸಲ್ಲಿನೂ ಜಗಳ ಆಗ್ತಾ ಇರುತ್ತೆ, ಇಲ್ಲ ಅಪಾರ್ಟ್ಮೆಂಟ್ಸಲ್ಲಿ ಜಾಗನೇ ಇರಲ್ಲ. ಇವಾಗ ಇದು ಪ್ರತಿ ಮನೆಗೆ ಬೇಕಾದ ವಸ್ತು ಸರ್. ಇದು ನಾವು ಕೊಡ್ತಿರೋ ಪ್ರೈಸ್ ಇರಲಿ, ಕ್ವಾಲಿಟಿ ಇರಲಿ, ಎಲ್ಲ ಟಾಪ್ ಒನ್ನಲ್ಲಿದೆ ಸರ್. ಸರ್, ಇದು ಹೋಗಿ 5 ಫೀಟಿಂದ ಹಿಡಿದು 8 ಫೀಟ್ ತನಕನೂ ಸಿಗತ್ತೆ ಸರ್. ಇದು ನಿಮಗೆ 6 ಪೈಪ್ ಲೆನ್ಸ್ ಬರುತ್ತೆ. 2 ಅಡಿ ವಿಡ್ತಲ್ಲಿ ನೀವು ಆರಾಮಾಗಿ 6 ಪೈಪ್ ಬಟ್ಟೆ ಒಣಸಾಕ್ಬೋದು ಸರ್. ಸ್ಟೇನ್ಲೆಸ್ ಸ್ಟೀಲ್ ಸರ್ ಇದು. ಇದರಲ್ಲಿ ನೀವು ಆರಾಮಾಗಿ ನೋಡಿ ಸರ್, 3ರಿಂದ 4 ಜೊತೆ ಬಟ್ಟೆ ಒಣಸಾಕ್ಬೋದು ಸರ್. ಇದರಲ್ಲಿ 3 ಅಂದರೆ ನೀವು ಟೋಟಲ್ 6 ಲೇಯರ್ಸ್ ಬರುತ್ತೆ ಸರ್. 6 ಲೇಯರ್ಸಲ್ಲಿ ಆರಾಮಾಗಿ ನೀವು 15 ಜೊತೆ ಬಟ್ಟೆ ಒಣಸಾಕ್ಬೋದು ಸರ್. ಮತ್ತು ಪ್ರೈಸ್ ವಿಚಾರ ಬಂದರೆ ನಿಮಗೆ ಪ್ರೈಸು ಸ್ಟಾರ್ಟಿಂಗ್ ಕೇವಲ 3,000ದಿಂದ ನಮ್ಮದು 6,500 ತನಕನೂ ಪ್ರೈಸಿಂಗ್ ಇದೆ ಸರ್. ಸರ್, ಇದಕ್ಕೆ ನಿಮಗೆ ಪೈಪ್ಗೆ ಕಂಪನಿ ವ್ಯಾರಂಟಿ 3 ಇಯರ್ಸ್ ಇರುತ್ತೆ ಪೈಪ್ಗೆ, ರೋಪ್ಗೆ 2 ಇಯರ್ಸ್ ಇರುತ್ತೆ ಸರ್. ಇಡೀ ಬ್ಯಾಂಗ್ಳೂರಲ್ಲಿ ಯಾವ ಮೂಲೆಯಲ್ಲಿ ಇದ್ರೂ ಫ್ರೀ ಡೆಲಿವರಿ, ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ ಬ್ಯಾಂಗ್ಳೂರಲ್ಲಿ. ಔಟ್ ಆಫ್ ಬ್ಯಾಂಗ್ಳೂರ್ಗೂ ನಾವು ಕಳ್ಸ್ಕೊಡ್ತೀವಿ, ಫ್ರೀ ಟ್ರಾನ್ಸ್ಪೋರ್ಟ್ ಇರುತ್ತೆ ಸರ್. ಬೇರೆ ಕಡೆಯಲ್ಲಿ ಸಿಗತ್ತೆ ನಿಮಗೆ ಸ್ಟೇನ್ಲೆಸ್ ಸ್ಟೀಲು ಮತ್ತು ನಾರ್ಮಲ್ ಸ್ಟೀಲಲ್ಲಿ ವ್ಯತ್ಯಾಸ ಇರುತ್ತೆ. ನಮ್ಮ ಸ್ಟೀಲಲ್ಲಿ ನಿಮಗೆ ಪೌಡ್ರ್ ಕೋಟಿಂಗ್ ಮಾಡಿರ್ತೀವಿ ಸರ್. ಪೌಡ್ರ್ ಕೋಟಿಂಗ್ ಮಾಡಿದರೆ ನಿಮಗೆ ರಸ್ಟ್ ಹಿಡಿಯಲ್ಲ, ತುಕ್ಕು ಹಿಡಿಯಲ್ಲ ಸರ್. ಹೋಗಿ ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್, ಬೇರೆ ಕಡೆಯವರು ಮಾರ್ಕೆಟಿಂಗ್ ಮಾಡಿ ನಿಮಗೆ ಕೊಡ್ತಾರೆ, ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್. ನಮ್ಮದು ಒಂದೇ ಪ್ರಾಡಕ್ಟ್ ಅಂತ ಇಲ್ಲ, ಶೂ ರ್ಯಾಕ್ ಇರಲಿ, ಬೆಡ್ ಕಮ್ ಸೋಫಾ ಇದೆ, ಇದೆಲ್ಲ ನಾವು ವರ್ಷ ವರ್ಷದಿಂದ ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಸ್ಟಮರ್ಗೆ ಕೊಡ್ತಿರತ್ತೆ. ಇಲ್ಲಿವರೆಗೂ ನಿಮಗೆ ಒಂದು ಸಿಂಗಲ್ ನೆಗೆಟಿವ್ ಬಂದಿಲ್ಲ ಸರ್ ನಮಗೆ. ಸರ್, ಬುಕ್ ಮಾಡೋದು ಸರ್, ಈ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇಮಿಡಿಯೇಟಾಗಿ ನಿಮ್ಮ ಮನೆಗೆ ಬಂದು ಫಿಟ್ಟಿಂಗ್ ಮಾಡಿ ಆಮೇಲೆ ಕ್ಯಾಶ್ ತೊಗೊಂಡು ಹೋಗ್ತಾರೆ ಸರ್.